ಆ, ವೀಕ್ಷಕರೇ ನಮಸ್ಕಾರ, Vahan marat ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲ ಸ್ವಾಗತ ಅಂತ ಹೇಳ್ತಾ, ಸೊ ನಾವು ಯಾವ ಇಲ್ಲಿದ್ದೀವಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಖಡಕಲಾಟ ಎಂಬ ಗ್ರಾಮದಾಗ. ಅಣ್ಣಗಳು ಒಂದು ಗಾಡಿ ಐತಿ, ಬಂದು ವಿಡಿಯೋ ಮಾಡ್ಕೊಂಡು ವಿಡಿಯೋ ಯೂಟ್ಯೂಬ್ ಅಪ್ಲೋಡ್ ಅಂತ ಹೇಳಿದ್ರು. ಅದಕ್ಕೆ ಒಂದು ವಿಡಿಯೋ ಗಾಡಿ ಬಂದಿದ್ರಿ, ಫೋಟೋ ಬಂದಿದ್ರಿ ವಿಡಿಯೋ ಮಾಡಕ. ಸೊ ಈ ಗಾಡಿ ಐತಿ Alto ಎಂ ಎಚ್ ಹನ್ನೆರಡು G F six zero eight one. ಈ ಗಾಡಿ ಸೆಲ್ಲಿಂಗ್ ಐತಿ, ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರ. ಸೊ ಅದಕ್ಕೆ ಬಂದೀವಿ, ಬರ್ರಿ ನೋಡೋಣ, ಗಾಡಿ ಡೀಟೇಲ್ಸ್ ತಿಳ್ಕೊಳ್ಳೋಣ. ಅಣ್ಣಗಳು ಇಲ್ಲಿ ಅದಾರ, ಮಾತಾಡೋಣ, ಗಾಡಿ ಏನೈತಿ ಏನಿಲ್ಲ ಅಂತ ತಿಳ್ಕೊಳ್ಳೋಣ ಬರ್ರಿ. ಸೊ ಫ್ರೆಂಡ್ಸ್ ನೋಡ್ರಿ, ಇದು Alto two thousand ten model ಐತಿ. ಯಾರಿಗಾದ್ರೂ ಬೇಕಾದ್ರೆ ಬರ್ರಿ ಇಲ್ಲಿ. ಬೆಳಗಾಂ ಜಿಲ್ಲೆ ಚಿಕ್ಕೋಡಿ ತಾಲೂಕು ಕಡಕಲಾಟ ಎಂಬ ಗ್ರಾಮದಾಗ ಐತಿ. ಸೆಕೆಂಡ್ ಓನರ್ದ ಗಾಡಿ ಐತಿ. ಓನ್ಲಿ ಮನಿಗೆ ಯೂಸ್ ಮಾಡಿದ ಗಾಡಿ ಐತಿ ಅದ. ಚಲೋ ಐತಿ ಗಾಡಿ. ಪ್ರೈಸ್ ಏನು ಭಾಳ ಹೇಳಿಲ್ಲ. ಸೊ ಒಂದು ಮೂವತ್ತಕ ಏನೋ ಹೇಳ್ಯಾರ, ಫೈನಲಿ ಏನೋ ಕಮ್ಮಿ ಮಾಡಿ ಕೊಡ್ತಾರ ಅಂತಂದಾರ. ಸೊ ಯಾರಿಗಾದ್ರೂ ಗಾಡಿ ಬೇಕಾದ್ರೆ ಬರ್ರಿ. ಇಂಥ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಂಪರ್ಕಿಸ್ರಿ. ನಿಮ್ಗೆ ಯಾವುದೇ ರೀತಿಯಿಂದ ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ ಮಾರಾಟಕ್ಕಿದ್ದಲ್ಲಿ ನಮ್ಮ ಚಾನಲ್ ಅನ್ನು ಸಂಪರ್ಕಿಸ್ರಿ. ಪ್ಯೂರ್ ಪೆಟ್ರೋಲ್ ಐತಿ ಇದಕ್ಕೆ. ಎಲ್ ಪಿ ಜಿ ಅದು ಏನೂ ನೋಂದಿಲ್ಲ, ಎಲ್ ಪಿ ಜಿ ಅದು ಏನೂ ಇಲ್ಲ. ಸೆಕೆಂಡ್ ಓನರ್ ಅಲ್ಲಿ ಗಾಡಿ ಅದ. ಇಲ್ಲಿ ತಗೊಳ್ಳೋರು ಥರ್ಡ್ ಓನರ್ ಅಕ್ಕಾರ. ಏನೇನು ಅದಾವ ಏನೂ ಇಲ್ಲ, ಹಂಗೆ ಅದಾವ, ಹೊಸ ಅದಾವ. ಟೈರ್ನು ಎರಡು, ಒಂದ್ ಎರಡು ಟೈರ್ ಚಲೋ ಅದಾವ, ಒಂದ್ ಎರಡು ಟೈರ್ ಒಂದ್ ತರ್ಟಿ ಫೋರ್ಟಿ ಪರ್ಸೆಂಟ್ ಅದ. ಡಿಕ್ಕಿ ಓಪನ್ ಹೋದ್ನೆ. ಹಾ. ಇಲ್ಲಿ ಒಂದ್ ಎರಡು ಸೌಂಡ್ ಬಾಕ್ಸ್ ಅದಾವ ಅದಕ್ಕೆ. ಸೌಂಡ್ ಬಾಕ್ಸ್ ಚಾಲು ಐತಲ್ಲ ಅಣ್ಣ ಅದು? ಬ್ಯಾಟ್ರಿ ಎಮ್ರಾನ್ ಹೊಸದೈತೆ ಮಟ್ರಿ ಇದು. ಸೊ ಫ್ರೆಂಡ್ಸ್, ಈ ಗಾಡಿ ಬೇಕಾದ್ರ ನಮ್ಮ ಚಾನಲ್ ಕಾಂಟ್ಯಾಕ್ಟ್ ಮಾಡ್ರಿ. ನಮ್ಮ ನಂಬರ್ ಹಾಕಿರ್ತೇನಿ. ಅನ್ನೋ ನಂಬರ್ ಏನು ಹಾಕಿರಂಗಿಲ್ಲ, ಅವ್ರಿಗೆ ಇದನ್ನ ಕಾಲ್ ಭಾಳ ಇದು ಬರ್ತಿರ್ತೈತಿ ಅಂತೇಳಿ. ಸೊ ನಮ್ಮ ಚಾನಲ್ ನಂಬರ್ ಹಾಕಿರ್ತೀನಿ, ಯಾರಿಗಾದ್ರೂ ಬೇಕಾದ್ರೆ. ಇದು Alto two thousand ten model, second owner ಐತಿ, ಚಲೋ ಐತಿ ಗಾಡಿ, ಫುಲ್ ಕಂಡೀಷನ್ ಐತಿ. ಆ, ಬೇಕಾದ್ರೆ ನಮ್ಮ ಚಾನಲ್ ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತೆ ಸಿಗ್ತೀನಿ ಮುಂದಿನ ನೋಡಿದಾಗ. ನಮಸ್ಕಾರ.